ಆವಾಗ ನನಗೆ ವಯಸ್ಸು ರೀ ಹದಿನಾರು ಇತ್ತು ರೀ. ಅವಾಗ ನಾವು ವೃತ್ತಿ ಮಾಡೋ ಟೈಮ್ನಾಗ ನಾವು ಒಂದು ಒಬ್ಬ ಪ್ರೀತಿ ಮಾಡಿದ್ವಿ. ಅವ ವ್ಯಕ್ತಿ ಮನ್ಯಾಗ ದುಡ್ಡು ಬೇಕನ್ನೋರಿ, ಅವನಿಗೆ ನಾ ಅದು ಮಾಡೋದು ಇಷ್ಟ ಇರ್ತಿರ್ಕಿಲ್ಲ. ಬಡಿದ ಬಡಿದು ಹೊಡಿದು ಈ ಥರ ಮಾಡ್ತಿದ್ದ. ಮನೆ ಒಳಗೂ ತೊಂದರೆ, ಈ ಕಡೆನೂ ತೊಂದರೆ. ಎರಡು ಎರಡು ಸಲ ಸಾಯಕ್ಕೆ ಹೋಗಿ ವಾಪಸ್ ಬಂದೀನಿ ರೀ ಮೇಡಮ್. ಯಾಕಡೆ ಅಂತೇಳಿ ಹಿಂಗೆ ಮಾಡ್ಬೇಕು, ಮನ್ಯಾಗ ದುಡ್ಡು ಕೇಳೋರು ರೀ, ಈ ಕಡೆ ಇದೇ ಈ ವೃತ್ತಿ ಯಾಕೆ ನೀ ಮಾಡ್ತಿ ಅಂತೇಳಿ ಇವ್ರು ಕೇಳೋರು ರೀ. ಒಬ್ರ ಜೋಡ್ನ ಇರಬೇಕು, ಓಡಿ ಹೋಗ್ಬೇಕು ಅಂತೆಲ್ಲ ರಗಡ ಪ್ರೀತಿ ಮಾಡಿದ್ವಿ ರೀ, ಏನೆಲ್ಲ ಮಾಡಿದ್ವಿ ರೀ. ಎಲ್ಲಿ ಹೋದ್ರೂ ಬಿಡ್ತಿರ್ಕಿಲ್ಲ ರೀ, ಹಿಡ್ಕೊಂಡು ಬಂದು ಬಂದು ಕಟ್ದಾರ ರೀ. ಎರಡು ಮೂರು ಸಲ ಹೋದ್ರೂ ಅವಂಗೂ ಬಡ್ದಾರ ರೀ, ನಮಗೂ ಬಡ್ದಾರ ರೀ. ಘಟ್ನೆಗಳು ಭಾಳ ಆಗ್ಯಾವ ರೀ. ಇದನ್ನೆಲ್ಲ ತಿಳಿದು ನಮ್ಮ ಮಕ್ಳಿಗೆ ಈ ಪರಿಸ್ಥಿತಿ ಬರಬಾರ್ದು ಅಂತ ಹೇಳಿ ದೇವ್ರ ಕಡೆ ಬೇಡ್ಕೋತೀವಿ ರೀ ಅಷ್ಟೇ ರೀ. ಅವಾಗೆಲ್ಲ ದುಡ್ಡು ಜಾಸ್ತಿ ಬರ್ತೈತೆ ರೀ, ರೇಟ್ ಕಡಿಮೆ ದುಡ್ಡು ಜಾಸ್ತಿ. ಅಂದ್ರೆ ನಮ್ದು ಒಬ್ರ ಜೋಡಿ ನಾವು ಮಕ್ಕೋಬೇಕಂದ್ರೆ ರೀ ಮೇಡಮ, ಅವಾಗ ಇಲ್ಲ ಅಂದ್ರೂ ಇಪ್ಪತ್ತೈದು ರೂಪಾಯಿ ಐವತ್ತು ರೂಪಾಯಿ ಐವತ್ತು ರೂಪಾಯಿ ಅವು ಐವತ್ತು ರೂಪಾಯಿ ಅವ್ರಿಗೆ ಕೊಟ್ಟಾಗನ ನಮಗೆ ಊಟ ಹಾಕೋರು ಮನ್ಯಾಗ. ಸಂಚಾನ ಇಲ್ಲ ಅಂದ್ರೂ ಎರಡು ನೂರ ಐವತ್ತು ರೂಪಾಯಿ ಕೊಡ್ಬೇಕು ಅವ್ರಿಗೆ ಬೆಳಗಿಂದ ಸಂಜೆ ತನಕ. ಅಪ್ಪ ಅಮ್ಮ ಅನ್ಗೋಳ ಅವ್ರಿಗೆ ಕೊಟ್ರೆ ನಮಗೆ ಊಟ ಕೊಡ್ದವ್ರು. ಮತ್ತು ಅವ್ದು ಅವರಿಗೆಲ್ಲ ಕಡಿಮೆ ಆಗ್ತೈತೆ ರೀ, ಅವ್ರು ದುಡಿಯಾಕೆ ಕಮ್ಮಿ ಆಕೈತಲ್ಲ, ದುಡಿಯಾಕೆ ಎಲ್ಲಿ ಹೋಗ್ತಿರ್ಕಿಲ್ಲ. ಹಂಗೆ ಬರ್ಬರ್ತ ರೇಟ್ ಜಾಸ್ತಿ ಆಕೈತೆ ರೀ. ಹಂಗೆ ನೂರು ಹೋತ್ರಿ, ಒಂದು ನೂರ ಐವತ್ತು ಹೋತು, ಎರಡು ನೂರು ಹೋತು, ಮುನ್ನೂರು ಬತ್ತು, ಐದುನೂರು ಬತ್ತು. ಹೀಗೆ ಈಗ ಈಗ ಹೇಳ್ಬೇಕಂದ್ರೆ ಸದ್ಯಕ್ಕೆ ಸಾವಿರ ರೂಪಾಯಿ ರೀ ಈಗ ಒಂದು ಗಂಟೆ. ಈಗಿನ ಮಟ್ಟ ಎಲ್ಲ ಹಂಗೆ ನಡ್ದೈತೆ ರೀ ಮೇಡಮ. ಆಗಿನ ಪರಿಸ್ಥಿತಿ ಅದೊಂದು ಕೆಟ್ಟ ಘಟ್ನೆನ ಅಂತ ಹೇಳ್ಬೋದು. ಈಗೆಲ್ಲ ಮಕ್ಳು ಹುಟ್ಟಾನ, ನಮಗೂ ಒಂದು ಮಗು ಬೇಕಂತೇಳಿ ಪ್ರೀತಿ ಮಾಡ್ದೆ ಅವನ ಜೊತೆ ನಾನು ಇದು ಮಾಡಿದ್ರಿ. ಆದ್ರೆ ನನಗೆ ಗೊತ್ತಾಗಿದ್ದು ಯಾವಾಗ ರೀ, ನನಗೆ ಯಾರು ಕೈ ಹಿಡ್ದಾರಲ್ಲ ಅವರಿಂದ ನನಗೆ ಅದು ಇದನ್ನ ಆಗೈತೆ ರೀ. ಅಷ್ಟು ಬಂದಿದ್ದನ ಫಸ್ಟಿಗೆ ನನಗೆ ಯಾರ ಜೊತೆ ಮಕ್ಕೊಂದಿಲ್ಲ, ಯಾವ ವ್ಯಕ್ತಿ ಹೆಂಗದಾನಂತ ಗೊತ್ತಿದ್ದಿರಕ್ಕಿಲ್ಲ ಮೇಡಮ್. ಇದು ಕೊಟ್ಟು ಇದು ಕಟ್ಟಿ ಅವ್ರ ಕೈ ಹಿಡಿತಾರಲ್ಲ ನಮ್ದು ಫಸ್ಟಿಗೆ ಸ್ಟಾರ್ಟಿಂಗ್ ಅವಾಗ ರೀ ಮೇಡಮ್. ಅದು ಡಾಕ್ಟ್ರ್ ಅದಾನ ಅವ ಹಂಗಿಲ್ಲ ಹಂಗೆ ಹಿಂಗೆ ಅಂತ ಹೇಳಿ ಕಿಸಿಂದ ಇದು ಮಾಡಿದ್ರಿ. ಆಗಿನ ಟೈಮ್ ನಮಗೂ ಏನು ಗೊತ್ತಿರಲಿಲ್ಲ, ಹಂಗೆ ಇದು ಮಾಡಿದ್ವಿ ರೀ. ಅದು ಒಂದು ಮಗು ಅವಾಗಿನ ಇದನ್ನ ಆತ್ರಿ ನನಗೆ ಸ್ಟಾರ್ಟಿಂಗ್ ನನ್ನ ಮಗು. ಈಗಿನ ತಿಳುವಳ್ಕೆ ಅವಾಗ ಇದ್ದಿತ್ತಂದ್ರೆ ನಾನು ಅವಾಗ ಎಷ್ಟು ಮಂದಿ ಜೋಡಿ ಅತ್ಯ ಜೀವನ ಮಾಡ್ಬೇಕಾಗೈತೆ ಅಂತೇಳಿ ಪ್ರಶ್ನೆ ಹಾಕ್ತಿದ್ವಿ ನಾವು ನಮ್ಮ ತಂದೆ ತಾಯಿಗೆ. ಅದು ಒಬ್ಬನ ಜೋಡಿ ಇರೋದು ಹೆಂಗೆ, ಎಷ್ಟು ಮಂದಿ ಜೋಡಿ ಮನ್ಕೋದು ಹೆಂಗೆ ಅಂತ ಹೇಳಿ ಕೇಸಿಂದ. ಎಲ್ಲರೂ ಒಂದೇ ಥರ ಇರಂಗಿಲ್ಲಲ್ಲ ಮೇಡಮ್. ಒಬ್ರು ಯಾರೋ ಚಲೋನ ಇರ್ತಾರೆ, ಒಬ್ರು ಕೆಟ್ಟ ಇರ್ತಾರೆ. ಒಬ್ರು ಏನೋ ದುಡ್ಡು ಕೊಟ್ವಿ ಅಂದ್ರೆ ಹೆಂಗೆ ಬೇಕಂದ್ರೆ ಬಿಹೇವ್ ಮಾಡ್ತಿರ್ತಾರೆ. ಅದನ್ನೆಲ್ಲ ಸಾಯಿಸ್ಕೊಂಡಿರೋ ಬದ್ಲಿ ಒಬ್ಬನ ಜೋಡಿ ಇದ್ರೆ ಹೆಂಗೆ ಅಂತೇಳಿ ನಾವು ಅವ್ರಿಗೆ ಪ್ರಶ್ನೆ ಮಾಡ್ತಿದ್ರಿ. ಈಗ ನಮ್ಮ ಮಕ್ಳು ನಮಗೆ ಮಾಡ್ತಾರೆ, ಹೆಂಗೆ ಬಂದು ಇಟ್ಟು ಚಂದ ಅದಿ ನೀನು ಯಾರು ಮದುವೆ ಹಾಕಿರ್ಕಿಲ್ಲ ಅಂತ ನನ್ನ ಮಗಳು ನನಗೆ ಕೇಳ್ತಾರೆ. ನಿಮ್ಮ ಆಯಿ ಮುತ್ಯ ನನ್ನ ಕಳ ಹೋಗಂತೇಳಿ ಹೇಳ್ತೇನೆ ರೀ ನಾ ಸುಮ್ಮ ಸಿಟ್ಟಿನ್ಯಾಗ.
ಇಂಥವೆಲ್ಲ ನಮ್ಮ ಮಕ್ಳು ನಮಗೆ ಕೇಳೋ ಹೊತ್ನ್ಯಾಗ ನಮಗೆ ಅದು ನೆನಪು ಆಕೈತೆ ರೀ. ನಾವು ಹಿಂಗೆ ನಮ್ಮ ಮಕ್ಕಳ ಗತೆ ನಮ್ಮ ಅವ್ವ ಅಪ್ಪ ಕೇಳಿದ್ವಿ ಅಂದ್ರೆ ನಾವು ಇಲ್ಲಿ ಇರ್ತಿದ್ವಿ ನಾ ಹಿಂಗೆ ಅನಿಸ್ತೈತೆ ರೀ. ಈಗ ತಿಳಿತೈತೆ ರೀ ನಮ್ಗೆ. ಈಗ ನಮ್ದು ಉದಾಹರಣೆ ಕೊಟ್ಟು ಕೊಟ್ಟು ಬೇರೆದವ್ರಿಗೆ ಹೇಳ್ಬೇಕು ಹೇಳ್ತೀವಿ ನಾವು ಈಗ. ಬ್ಯಾಡ ಅಂತೇಳಿ ವ್ಯಕ್ತಿ ನೋಡ್ಬೋದು, ವ್ಯಕ್ತಿ ನೋಡಕ್ಕೆ ಚೆನ್ನಾಗಿರ್ತಾನೆ, ಅದ್ರ ಒಳಗಡೆ ಏನೈತಿ ಗೊತ್ತಾಗಂಗಿಲ್ಲ. ಮಾಡು, ಬಟ್ ಹುಷಾರಿಂದ ಮಾಡು, ಕಾಂಡಮ್ ಅದಾವೆ, ಮಕ್ಳು ಬೇಕಾ ಅವ್ರು ಬೇಕಾ ಅಂದ್ರೆ ಅಂದ್ರೆ ಇಬ್ಬರು ಕೂಡಿ ಪರೀಕ್ಷೆ ಮಾಡ್ಕೊರಿ, ಮಾಡ್ಕೊಂಡು ಕೇಸಿಂದ ಮಕ್ಳು ಮಾಡ್ಕೊರಿ ಅಂತ ಹೇಳ್ತೀವಿ ನಾವು. ಅಷ್ಟ್ರ ಮಟ್ಟ ಹೇಳ್ಕೊಂತ ಹೋಗ್ತೀವಿ ನಾವು. ಅನುಭವ ನಮಗೆ ಆಗೈತೆ, ನಮ್ಮದು ಪರಿಸ್ಥಿತಿ ಬಂದಂಗೆ ಇನ್ನೊಬ್ರಿಗೆ ಬರಬಾರ್ದು. ಅವಾಗೇನೋ ನಮಗೆ ತಿಳುವಳ್ಕೆ ಇಲ್ಲ, ತಿಳುವಳ್ಕೆ ಇದ್ದು ನೀವು ಈ ತಪ್ಪು ಮಾಡಬೇಡ್ರಿ ಅಂಥೇಳಿ ಇನ್ನೂ ಒಬ್ರಿಗೆ ಹೇಳ್ಕೊತ ಹೋಗ್ತೀವಿ ಮೇಡಮ್.